<laughs> ಇದೇನಾತಿ ಚೂಡಿದಾರ್ ಹಾಕೊಂಡ್ಬಿಟ್ಟಿ? ಭಾರತಿ ಅಕ್ಕ ಚಂದಾಗೈತಿ ಇಲ್ಲ? ಹ್ಞೂ ಚಂದಾಗೈತಿ. ಆದ್ರೆ ನಿಮ್ಮ ಯಜಮಾನ್ರಿ ಇದನ್ನು ಹಾಕಿಸ್ಕೊ ಹಾಕ್ಸಕ್ಕೆ ಒಪ್ಪಿಗೆ ಕೊಟ್ರೇನ? <laughs> ಒಪ್ಪಿಗೆ ಕೊಡೋದ? ಆ ಬಾಂಡ್ಲಿನ ತಂದು ಕೊಟ್ಟಿರೋದು. ಓ ಹೌದಾ? ಅಂಥದ್ದೇನು ಮ್ಯಾಜಿಕ್ ಮಾಡಿದವ? ನನ್ನ ಗಂಡ ಬಾಂಡ್ಲಿ ಅದಾನಲ್ಲಕ್ಕ, ನಾನು ಅವನ ತಲೆ ಕೂದ್ಲಟ ಇಲ್ಲ ಅಂತ ಮಾಡಿದ್ದೆ, ಆದ್ರೆ ಅವನ ತಲೆ ಮಿದುಳ ಇಲ್ಲ. ಜೊಲ್ ಪಾರ್ಟಿ ಅದು. ಅಯ್ಯೋ ಮುಂದೆ ಹೇಳಕ್ಕೆ ಹೋಗ್ಬೇಡ. ಹ್ಞೂ ನೀನು ಹೊಸ ಸೀರೆ ಉಟ್ಕೊಂಡು ನಮ್ಮ ಅಂಕಲ್ ಟಕಳು ತಂದು ಕೊಡ್ತು. ನಿನ್ನ ಮಾತ್ರ ಹೈ ಡ್ರಾಮಾನ ಮಾಡಿದೆ. ನಾ ಡ್ರಾಮಾ ಮಾಡಿದ್ದಕ್ಕೆ ಹಾಂ ಫುಲ್ ಕ್ಲೀನ್ ಬೋಲ್ಡ್. ನಮ್ಮ ಟಕಳನು ಹಾಗೆ ಆದ. ಹಿಂಗೆ ಮಾಡೇನ ನಮ್ಮ ಬುಟ್ಟಿಗೆ ಹಾಕೋಬೇಕು, ಇಲ್ಲಾಂದ್ರೆ ನಮ್ಮನ್ನು ಬಾಳೆ ಮಾಡಿಸ್ಕೊಡಂಗಿಲ್ಲ ಇವರು. ಅಯ್ಯೋ ಏನಯ್ಯೋ ಇದು? ಅಯ್ಯೋ ಏನಾತ್ರಿ ಏನಾತ್ರಿ ದೊಡ್ಡಮ್ಮ, ಏನಾತ್ರಿ ದೊಡ್ಡಮ್ಮ? ಅಯ್ಯ ನೀ ಯಾಕೆ ಬ್ಯಾಂಕ್ ಬಿದ್ದಂಗ ಆಡ್ತಿ? ಅಯ್ಯ ನೀವು ಹವಾರ್ದು ಕೇಳಿದ್ರಿ, ಮತ್ತು ನಾನು ಅದಕ್ಕೆ ಎಲ್ಲಾರ ಬ್ಯಾಂಕ್ ಬಿತ್ತ ಏನಾರ ಅನಾಹುತ ಆತ ಅಂತ ಕೇಳಿದ್ನ್ಯಪ್ಪ. ಆದಲ್ಲಲೇ ಹುಡುಗಿ, ಹಾ ಚೂಡಿದಾರಿ ಹಾಕೊಂಡು ನಿಂತಿ. ನಮ್ಮ ಸಿರ್ಪತಿ ನಿನ್ನ ನೋಡಿದ್ರ ಸುಮ್ಮನೆ ಬಿಡಂಗೆ ಇಲ್ಲ ನಿನ್ನ. ಹಾ ಅವಂಗ ಇಂಥದೆಲ್ಲ ಇಷ್ಟ ಆಗಂಗಿಲ್ಲ. ಮೊದ್ಲಕ್ಕೆ ಹೋಗಿ ಕಳೆದು ಸೀರೆ ಉಟ್ಕೊಂಬರೋಗು ಆ ನೋಡಕ್ಕಿಂತ ಮುಂಚೆ. ಯಾರು ನಮ್ಮ ಶಿರಪತಿ ಇಂಥ ಅಂಗಿ ನಿನಗೆ ತಂದು ಕೊಟ್ಟಾನ? ಯಾರ ಹತ್ರ ಸುಳ್ಳು ಹೇಳ್ತಿ ನೀನು? ಬೇಕಂದ್ರ ಅವ್ರನ್ನ ಹೋಗಿ ಕೇಳಿ ಹೋಗ್ರಿ. ಯವ ಯವ ಒಲ್ಲೆವ ಯವ, ಈ ಮನ್ಯಾಗ ಏನೇನ ಅನಾಚಾರ ನಡ್ಯಾಕತ್ತೈತಿ ಏನ್ತನ? ಚೂಡಿದಾರ್ ಹಾಕಿದ್ರ ಅನಾಚಾರ ಅನ್ರಿ? ಮತ್ತ ರಾಧಾ ಆಂಟಿಯರು ಆ ಸ್ಲೀವ್ಲೆಸ್ ಆಗಿರೋ ಡ್ರೆಸ್ ಹಾಕೊಂಡ್ ಅಡ್ಡಾಡ್ತಾರ, ಜೀನ್ಸ್ ಪ್ಯಾಂಟ್ ಹಾಕೊಂತಾರ, ಅದು ಅನಾಚಾರ ಅಲ್ಲ ಅನ್ರಿ? ಆಕಿ ಮನಿ ಹೆಣ್ಮಗಳು ಏನ್ ಮಾಡಿದ್ರು ನಡಿತೈತಿ. ನೀವು ಸೊಸ್ತ್ಯಾರು, ಸೊಸ್ತ್ಯಾರು ಹೆಂಗ್ ಇರ್ಬೇಕು ಹಂಗ ಇರ್ಬೇಕು. ಹೌದು ಬಿಡ್ರಿ, ಸೊಸ್ತ್ಯಾರಿಗೊಂದು ನ್ಯಾಯ, ಹೆಣ್ಮಕ್ಳಿಗೊಂದು ನ್ಯಾಯ. ಏನರಿ ಇದ್ರ ಬಗ್ಗೆ ನೀವು ನಿಮ್ಮ ಅಳಿಯನ್ನ ಕೇಳ್ಕೊಳ್ರಿ. ಮತ್ತು ನಾವೊಂದು ಮಾತಾಡ್ಬೇಕು, ನೀವು ಅದನ್ನ ಅಪಾರ್ಥ ಮಾಡ್ಕೋಬೇಕು. ಹಾಂ ಹಾಂ ಮತ್ತು ನಮ್ಮ ಗಂಡ್ರು ಮನೆ ಬಿಟ್ಟು ಹೊರಗೆ ಹಾಕಿವ್ ನಿಮ್ಮ ಅನ್ಬೇಕು, ಅದು ಯಾಕಪ್ಪ ಬೇಕು? ಹೌದಿಲ್ಲ ಬರ್ತೀಯಕ್ಕ? ಹ್ಞೂ ಹೌದೌದು. ಯವ್ವ ಇವ್ರ ಮಾತ ಇಬ್ರು ಅಕ್ಕ ತಂಗಿ ಏನು ಹಗರ ಇಲ್ಲ ಬಿಡು ಇವ್ರು. ನಾ ಈಗ ಹೋಗಿ ಕೇಳ್ತಾನಂತ. ಏಯ್ ಭಾರತಿ, ಒಂದು ಗಿಲಾಸ್ ಜ್ಯೂಸ್ ತಾ. ಹ್ಞೂ ಕೊಡ್ತೀನಿ ರೀ. ಅಯ್ಯ ಒಳಗೆ ಹೋದೆಲ್ಲ ಜ್ಯೂಸ್ ತೊಂಬ ಅಂದ್ರೆ ಅದು ಫ್ರಿಜ್ನಾಗ ಇಟ್ಟಿದ್ದೀವ್ರಿ ಜ್ಯೂಸ್ ಮಾಡಿ ತಣ್ಣಗಿರ್ಲಿ ಅಂತೇಳಿ. ಅಂದ್ರೆ ನೀವು ಯಾವಾಗಲೂ ಬಿಸಿ ಬಿಸಿಯಾಗಿರ್ತೀರಲ್ಲ, ಅದಕ್ಕೆ ತಣ್ಣಂದು ಕುಡಿದ್ರೆ ತಣ್ಣಗಿರ್ತೀರ ಅಂತೇಳಿ ಫ್ರಿಜ್ನಾಗ ಇಟ್ಟೀನ್ರಿ ನಾನು. ಅಯ್ಯೋ ಈಕೆ ಮಾತ ಭಾಳ ದಿಮಾಕದ್ದದ ಬಿಡು. ಮಾಡಿಸ್ತೀನಿ ಮಾಡಿಸ್ತೀನಿ, ನಿಮ್ಮ ದಿಮಾಕ ಇಳಿಸ್ತೀನಿ. ದೊಡ್ಡಮ್ಮ ತಗೊಳ್ರಿ ಜ್ಯೂಸ್ ಕುಡೀರಿ. ಹ್ಞೂ ಮಧ್ಯಾಹ್ನಕ್ಕೆ ನನಗೆ ಪುರಿಯವು, ಆಮೇಲೆ ಅದು ಏನೋ ಅಂತಾರಲ್ಲ, ಅದು ಏನೋ ಅಂತಾರೆ ತಡಿಯವ್ವ, ಅದು ಹೋಟೆಲ್ನಾಗ ಮಾಡ್ತಾರ ನೋಡು, ದೊಡ್ಡ ದೊಡ್ಡ ಪುರಿ ಅವು, ಅವು ದೊಡ್ಡ ದೊಡ್ಡ ಕಡ್ಲಿಕಾಯಿ ಇರ್ತತಲ್ಲ, ಅದು ಸೇಮ್ ಚಿಕನ್ ತಿಂದಂಗೆ ಇರ್ತತ್ ನೋಡು. ಅದಕ್ಕೆ ಏನಂತಾರ ನನಗೂ ಗೊತ್ತ ನೆನಪಾಗವಲ್ದು, ಗೊತ್ತಾಗವಲ್ದು ಅಂತಲ್ಲ, ನೆನಪಾಗವಲ್ದು ತಡಿ. ಅದಕ್ಕೆ ಚೋಲೆ ಬಟೋರಿ ಅಂತಾರ್ರಿ. ಅದನ್ನ ಮಾಡ್ರಿ, ನನಗೆ ಭಾಳ ಇಷ್ಟ. ಹ್ಞೂ ನೀವು ತಣ್ಣ ಕುಂತ್ಕೊಂಡು ತಣ್ಣನ್ ಜ್ಯೂಸ್ ಕುಡೀರಿ, ಚೋಲೆ ಬಟೋರಿ ಮಾಡ್ಕೊಡ್ತೀವಿ ಅಂತ್ರಿ ದೊಡ್ಡಮ್ಮ. ಜ್ಯೂಸ್ ಅಂತ ಜ್ಯೂಸು ಕುಡೀಲಿ, ಜ್ಯೂಸ್ ಐತಿಕಿದು ವಾಲ್ಗ. ಹ್ಞೂ ಎಷ್ಟರ ಇರ್ಬೇಕಿದು ಚೋಲೆ ಬಟೋರೆ ಅಂತ, ಚೋಲೆ ಬಟೋರೆ ಹೋಟೆಲ್ ಅನ್ಕೊಂಡಿದ್ದಾನ ಅಲ್ಲ. ಅವು ಕಾಬೂಲು ಕಡ್ಲೆ ನೆನೆಸ್ಬೇಕು, ನೆನೆಸ್ಲಾರ್ದ ಅದನ್ನ ಹೆಂಗೆ ಮಾಡೋಕ್ಕಾಗತ್ತ? ಹೆಂಗೆ ಹೇಳ್ತಾವ ನೋಡಕ್ಕಿ, ಮಾಡೋರ್ ಅನ್ಕೊಂಡು ಮಾಡಕತ್ತಾಳ ಈಕಿ ಮುದೋಡಿ. ಮಾಡ್ಲಿ ಮಾಡ್ಲಿ ದಿಮಾಕನ್ ಐತಿ ಈಗ. ಅಕ್ಕ ನಾ ಹೇಳಿದ್ದ ಹಾಕೊಟ್ಟಿ ಇಲ್ಲಿ ಮತ್ತೆ ಮರ್ತಿಗಿರ್ತೀಯ. ಜೀವಮಾನದಾಗ ಎಂದೂ ಅಕ್ಕಿ ನಮ್ಮ ಕೈಯಾಗಿಂದ ಜ್ಯೂಸ್ ಕುಡಿಬಾರ್ದು, ಹಂಗತಿ ಮಾಡೀನಿ ನೋಡಿ ಈಗ. ಈಗ ಆ ಜ್ಯೂಸು ಪ್ರಭಾವ ಚಲೋ ಆಗಿರ್ಬೇಕು. ಹಿಂಗ ಮಾಡೋದು ನೋಡಕ್ಕ, ಈ ಬಾಂಡ್ಲಿಗಳಿಗೆ ಒಂದು ನಾಟಕ ಆಡೋದು, ಈ ಅತ್ತಿ ಸೊಸಿಗೆ ಒಂದು ನಾಟಕ ಆಡೋದು, ಈಕಿನ್ನ ಈಕಿ ಮನೆಗೆ ಓಡ್ಸೋದು. ಇಲ್ಲ ನಾವು ಹೇಳ್ದಂಗೆ ಕೇಳ್ಕೊಂಡ ಇದ್ಲು ಸುಮ್ಮನೆ ಇಟ್ಕೊಳು ಈಕಿನ ಮುದುಕಿನ. ಈಕೆ ನೋಡಿ ಈಕಿ ರಾಧಾ ಗೂಧ, ಈಕಿನ ಮಾತ್ರ ಸೀದಾ ಗಂಟು ಮಟ್ಟಿ ಕಟ್ಕಂಡು ತ ಗಂಡನ ಮನಿ ಎಲ್ಲೈತೆ ಅಂತೇಳಿ ಮುಕ್ಳಿಗೆ ಕಾಲು ಹಚ್ಕೊಂಡು ಓಡ್ ಹೋಗಿರ್ಬೇಕು. ಹಂಗತಿ ಮಾಡೋಣಂತ. ಹ್ಞೂ ಆಟ ಮಾಡೋಣಂತ. ಅಲ್ಲ ರಾಧಾಗ ಹೇಳ್ಬೇಕಿಲ್ಲ, ಈಗ ನೀನು ಹೆಂಗೆ ಹೇಳಕ್ ಬಂದಿದ್ಲ ನೋಡು, ಇಂಥ ಅಂಗಿ ಹಾಕೋಬಾರ್ದು ಅಂತೇಳಿ. ಮಾಡೋಣಂತ ಬಾ, ನಮ್ಮ ಕೈಯಾಗೈತಿ ಎಲ್ಲ. ಮೊದ್ಲೇಕ ನಮ್ಮ ಬಾಂಡ್ಲಿನ ಅದ ನಿನ್ನ ಗಂಡ ಟಕಳನ್ನ ಇಬ್ಬರಿಗೂ ಎಣ್ಣೆ ಹಾಕಿ ಚಂದಾಗ ರಾತ್ರಿ ಮಸಾಜ್ ಮಾಡೋಣ. ಅಂದ್ರೆ ಅವ್ರು ನಮ್ಮ ದಾರಿ ಬರ್ತಾರ, ಇವ್ರಿಬ್ರು ಮನೆ ಓಡ್ಸಾಕ ನಮಗೆ ಮಸ್ತ್ ದಾರಿ ಸಿಗ್ತತಿ. ಅಲ್ಲ ಒಂದು ರೂಪಾಯಿ ಕೈಗೆ ಇಟ್ಕೊವಲ್ಲಲೇವ, ಏನು ಮಾಡಲಿ? ಅಲ್ಲ ಅಲ್ಲೇ ಇನ್ನೂ ಸೀಟಂಗಿ ತರಿಸ್ಬೇಕಂತ ಹ್ಞೂ ಹೇಳಿದರು. ಏನು ಮಾಡಲಿ, ಕೈಯಾಗ ಬೇರೆ ರೊಕ್ಕಿಲ್ಲ. ಟ್ರೆಜರನ್ನಾರ ತೊಕ್ಕೊಂಡಂದ್ರೆ ಈಕಿ ನೀಲಿ ಕಿಲಿಕಾಯಿನ ಸೊಂಟದಾಗ ತಿಗ ಸಿಗಿಸ್ಕೊಂಡು ಅಡ್ಡಾಡ್ತಾಳೆ ಈಕಿ. ಹೆಂಗೆ ಮಾಡಲಿ, ಏನು ಮಾಡಲಿ? ಭಗವಂತ ನನ್ನ ದಾರಿ ತೋರಿಸು. ಹ್ಞೂ ನಾವೇ ಮನೆ ಬರಲಿ, ಏನಾರ ನಾಟಕ ಮಾಡಿ ರೊಕ್ಕ ಇಸ್ಕೊಂತೀನಿ. ಕಡಿಗೆ ಮೂರು ಸಾವಿರ ರೂಪಾಯಿ ಏನಾರ ಹಿರಿಬೇಕು ನಾ ಈಗ. ಓಯ್ಯ ಬಂದ್ಯಪ್ಪ ಬಾ, ನಾನು ನೀ ಬರ್ತಿ ಅಂತ ಕದ ತೆಗೆದುಕೊಂತಿದ್ನಿ. ಬಾಯಪ್ಪ, ನೀ ಬರುವತ್ತಲ್ಲ ಅದಕ್ಕೆ ಕದ ಮುಂದಕ್ಕೆ ಮಾಡಿದ್ದೆ. ಹ್ಞೂ ಬಾಯಪ್ಪ. ಪಾಪ ನೋಡು, ಮಕ ಅನ್ನೋದು ಹೀರು ಒಗದತಿ. ಕೆಲಸ ಮಾಡಿ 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 ಏನು ಉಳ್ದತಿ ನಿನ್ನ ಹತ್ರ?
ನೀಲ, ನೀಲ, ನೀರ್ ತಗೊಂಡ್ ಬಾ.
ಅಯ್ಯೋ ಯಪ್ಪ, ಆಕೆ ಯಾವ ತೊಗೊಂಬರ್ತಾ ತಡಿ, ನಾನು ತೊಗೊಂಬರ್ತೇನೆ. ಆಕೆ ಮಕ್ಕೊಂದಿರ್ತಾ ತಡಿ, ನಾನು ತರ್ತೇನೆ. ರೀ ಚಾ ತಗೋರಿ.
ದೊಡ್ಡ ಹುಚ್ಚ.
ಅತ್ತಿಯರಿಗೆ ಈಗ ಅರ್ಧ ತಾಸಿನ ಹಿಂದೆ ಮಾಡಿಕೊಟ್ಟಿನಿ, ಕುಡ್ದಾರ ಅವರು. ನೀವು ಕುಡೀರಿ.
ಅವ್ವ ಬೆರಿಕಿ ಯಾವ ಮಾಡ್ಕೊಟ್ಟಾಳ ಈಕಿ?
ಏ ಇನ್ನೊಂದು ಅರ್ಧ ಕಪ್ ಹಾಕೊಂಬರೋಗು, ನಾನು ಕೂಡ್ ಕುಡಿತಾಳ. ಹೌದಿಲ್ಲ ದೊಡವ?
ಅಯ್ಯೋ ಬ್ಯಾಡ್ರಿ, ನೀನ್ ಏನಾಗೈತೆ ಗೊತ್ತನು? ಗಾವಂಗ ಚಾ ಕುಡುದು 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 ಕುಡುದ ಪಿತ್ತಿ ಹೆಚ್ಚಾಗ್ಬಿಟ್ಟತ್ರಿ ಇವ್ರಿಗೆ. ಹ್ಮ್ ಜಾರ್ಕೊಂಡು ಬಸಲು ಕೋಣೆ ಬಿದ್ದಾರ ನೋಡ್ರಿ ಅವರು.
ನಾ ಯಾವ ಬಿದ್ಯಾ? ಅವ್ವ ಎಷ್ಟು ಸುಳ್ಳು ಹೇಳ್ತಾಳ ವೈಕಿ. ಅಲ್ಲ ನಾನು
ಹ್ಮ್ ಅದ ನೀವ ಬಿದ್ರಿ ಅಂತ ಹೇಳಾಕತ್ತೀನ್ರಿ ಅತ್ತಿ. ನಿಮಗ ಮೂಮಲನ್ ಹಚ್ಚಿದ್ದೀನ್ರಿ ಇಲ್ರಿ ಅತ್ತಿ? ನಿಮಗ ಮಸಾಜ್ ಮಾಡಿದ್ದೀನಿ ಇಲ್ರಿ ಅತ್ತಿ ನಿಮಗ?
ಮಾಡಿಲ್ಲ.
ದೊಡವ, ಇನ್ ಮ್ಯಾಗಿಂದ ಒಟ್ಟ ಚಾ ಕುಡಕ್ ಹೋಗ್ಬೇಡ, ಅರ್ಧ ಕಪ್ನು ಚಾ ಕುಡಿಬೇಡ ನೋಡು. ದೊಡವ, ದವಾಖಾನಿಗೆ ಹೋಗ್ಬಿಡು ನಡಿ. ಮತ್ತ ಪಿತ್ತ ಹೆಚ್ಚಾಗಿ ಮತ್ತೆ ಏನ್ ಕಿನ್ನರ ಆದಿತ್ತ ನಡಿ.
ಅಯ್ಯೋ ಏನ್ ಮಾಡ್ತೀರಿ, ಬ್ಯಾಡ್ ಬಿಡ್ರಿ. ಪಾಪ ಅವರು ದವಾಖಾನೆ ಅಂದ್ರ ಮೊದ್ಲೇಕ ಅಂಜಿ ಸಾಯ್ತಾರ ಅವ್ರು. ಅವ್ರಿಗೆ ಇಂಜೆಕ್ಷನ್ ನೋಡಿದ್ರ ಹೆದರಿಕೆ ಬರ್ತತಂತ. ನಿನ್ನೆ ನಾ ಕೇಳಿದ್ನ್ಯಾ ಒಲ್ಲೆ ಅಂದ್ರು, ಇಲ್ಲಾಂದ್ರೆ ನಾ ಇಪ್ಪತ್ತೆ ಅಲ್ಲಿ ಕರ್ಕೊಂಡು ಹೋಗಿ ಬರ್ತಿದ್ದೆ. ಇವರು ನನ್ನ ತಾಯಿ ಸಮಾನ.
ಯವ್ವ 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 ಯವ್ವ, ಬಾಯ್ ಬಿಟ್ರು ಬರೀ ಸುಳ್ಳು ಹೇಳ್ತಾಳಲ್ಲ ಯವ್ವ. ಈಕೆ ನೀನ ಅನ್ಕೊಂಡಿದ್ನ್ಯವ ನಾನು.
<laughs> ಎತ್ತಿ ನೀ ಸೇರಂದ್ರೆ ನಾ ಸವಾ ಸೇರ.
ನೀಲ, ನಿಂಗಿನ್ನೊಂದು ವಿಷಯ ಗೊತ್ತನ? ಪಾರುಗ ನೌಕರಿ ಸಿಕ್ತಂತ ನೋಡು.
ಓ ಹೌದ್ರಿ, ಯವ್ವ ಭಾಳ ಖುಷಿ ಆಯ್ತು. ಹಡಿ ಬಿಟ್ಟಿ ಪಾರಿ ನಾನು ಮುಂದೆ ಒಂದೀಟ್ ಹೇಳಿಲ್ಲ ನೋಡು.
ಆಕೆ ಯಾಕೆ ಪಾರಿ ಪೋರಿ?
ಆಕಿನ ಮಾತಾಡ್ಸಂಗೆ ಇಲ್ಲ ನಾನು. ಆಕೆ ಯಾವಾಗ ತಿಳಿತೈತೆ ಅವಾಗ ಹೇಳುವಳಕ.
ನೋಡು, ನಾ ತಂದಿದ್ದ ನೆನಪು ಹಾರ್ಬಿಟ್ಟೆ. ನಿನಗಂತ ಏನೋ ತೊಗೊಂಬಂದಿನಿ ನೋಡಿಲ್ಲ, ನಿನಗಂತೇಳಿ ಬಂಗಾರ ಬಳಿ ಮಾಡ್ಸೀನಿ.
ಯವ್ವ ಯವ್ವ ಯವ್ವ, ಬಂಗಾರ ಬಳಿ ಪಳ್ ಪೇ ಪೇ ಹೊಳಿತಾವ ಇವು ಬಳಿ.
ಅಲ್ರಿ ಇವ್ನ ಯಾಕೆ ಮಾಡಿಸ್ಬೇಕ? ನಾ ಏನಾರ ಕೇಳಿದ್ನ ನಿಮ್ಗೆ ಬಂಗಾರ ಬಳಿ ಮಾಡಿಸ್ರಿ ಅಂತಿ?
ನೀ ಕೇಳಿದಾಗ ಮಾಡಿಸ್ಕೊಡ್ಬೇಕನ? ದೊಡ್ಡ ನೋಡ್ಬಿ.
ಹ್ಮ್ ಬೇಸಿದಾವ. ಎಷ್ಟು ತೊಲಿ ಅದಾವು?
ಹ್ಮ್ ಎರಡು ಕೂಡಿ ಮೂರು ತುಲಿ ಅದಾವ ನೋಡ್ಬಿ.
ಅಂದ್ರ ದೇಡ್ ದೇಡ್ ತೊಲಿ ಆತು. ಅಲ್ಲ, ಮೂರು ಲಕ್ಷ ರೂಪಾಯಿ ಸಮೀಪ ಉಂಟಿರ್ಬೇಕಪ್ಪ ರೊಕ್ಕ.
ಹ್ಮ್
ಹ್ಞೂ ಚಂದ ಅದಾವ. ಆದ್ರೂ ಏನು ಈಕೆ ನೌಕರಿ ಮಾಡಕ್ಕಿಲ್ಲ ಏನಲ್ಲ, ಮನ್ಯಾಗಿರುವಾಕಿ ಇಷ್ಟು ರೊಕ್ಕ ಎದಕ್ಕೆ ಖರ್ಚು ಮಾಡ್ಬೇಕಯ್ಯಪ್ಪ? ರೊಕ್ಕ ತೆಗೆದಿಟ್ಕೋರಿ. ಹ್ಞೂ ಮುಂದೆ ಎದಕ್ಕಾರ ಬರ್ತಾವ. ಇಷ್ಟು ಬಂಗಾರಕ್ಕೆ ರೊಕ್ಕ ಎದಕ್ಕೆ ಬಿಡಿಬೇಕು? ಏನಾರ ಮಾಡಿದ್ರೆ ಹಾಕಿದ್ದಿಲ್ಲ, ಏಮಾರ್ತಿ ಹಾಕಿದ್ದಿಲ್ಲ.
ನನಗೆ ನಮ್ಮ ಅವ್ಗ ಬಳಿ ಮಾಡಿಸ್ಬೇಕು ಅನ್ನೋ ಆಸೆ ಭಾಳ ಇತ್ತ. ಆಕೆ ಆಸೆ ಅಂಕರು ನೆರವೇರ್ಸಕ್ಕಾಗಲಿಲ್ಲ. ಹ್ಮ್ ಆಕೆ ಹೆಸರಿನ ಮ್ಯಾಗ ಬಂಗಾರದ ಅಂಗಡ್ಯಾಗ ಒಂದಿಷ್ಟು ರೊಕ್ಕ ಕಟ್ತಿದ್ದೆ. ವರ್ಷ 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 ಅದು ಅಮೌಂಟ್ ಒಂದಿಷ್ಟು ಬರ್ತಿತ್ತ, ಗಟ್ಟಿ ಬಂಗಾರ ತಗೊಂಡು ಇಟ್ಕೊಂತಿದ್ದೆ. ಇಟ್ಕೊಂಡು ಇಟ್ಕೊಂಡು ಅದು ಒಂದು ಮೂರು ತೊಲಿ ಆಗಿತ್ತು, ಅದನ್ನ ಕೊಟ್ಟು ಮಾಡ್ಸೀನಿ ನೋಡ್ಬಿ.
ಹ್ಞೂ ಬೇಷ್ ಹತ್ತು ಬರಪ್ಪ. ಅಲ್ಲತ್ತಮ್ಮ, ನಿಮ್ಮವ್ ಇಟ್ಕೊಲಿಕ್ಕಂದ್ರೆ ಏನಾಯ್ತು? ನಾನು ನಿಮ್ಮವನ ಸ್ಥಾನದಾಗದೀನಿ. ನಾ ಇಟ್ಕೊಂಡ್ರೆ ಬ್ಯಾರೆ ಅಲ್ಲ, ನಿಮ್ಮವ್ ಇಟ್ಕೊಂಡ್ರೆ ಬ್ಯಾರೆ ಇಲ್ಲ, ಹೌದಿಲ್ಲ ನೀಲಕ್ಕ?
ಅದೆಲ್ಲ ಕರಿ ಬಿಡ್ರಿ. ಓ ಅಂದ್ರ ಮೂರು ತಲಿ ಬಳಿ ಹೊಡಿಬೇಕಂತ ಮಾಡ್ಯಾ. ಮಾಡ್ತೀನಿ ತಡಿ. ನಿಮ್ಮ ಕೈಗೆ ಚಲೋ ಕಾಣ್ತಾವ, ನೀವು ಹಾಕೋರಿ.
ಅಂದ್ರೆ ಈ ಬಳಿ ನನಗೆ
ಅತ್ತಿರಿ ಮತ್ತ ನಮ್ಮ ಅತ್ತೆಯರಿಗೆ ಒಂದು ಆಸೆ ಇತ್ತಂತ್ರಿ.
ಏನಾಸೆ ನೀವು? ನಿಮ್ಮ ಅತ್ತಿ ತೀರಿಸ್ಲಿಕ್ಕಂದ್ರ ಏನಾತ? ನಾನಾರ ತೀರಿಸ್ತೀನಂತ.
ಅದು ಏನಂದ್ರಿ, ನಮ್ಮ ಅತ್ತಿಗೆ ಮೂರು ಎಳಿದು ಅದರಿ ಅವಲಕ್ಕಿ ಸರ ಮಾಡಿಸಿ ನನ್ನ ಸೊಸಿಗೆ ಹಾಕಿನಿ ಅಂತಂದಿದ್ಲಂತ್ರಿ ನಮ್ಮ ಅತ್ತಿ. ಈಗ ನಿಮ್ಮ ಕೊಳಂಗ ಐತಲ್ರಿ ಅಂತದರಿ.
ಆ ಅವ್ವ
ಅಯ್ಯೋ, ನೀವು ಅಂದಿದ್ರಿ, ಸುಮ್ಮನಿರಿ, ನಿಮ್ಗೆ ನೆನಪ ಇರಂಗಿಲ್ಲ.
ಹ್ಮ್ ಹ್ಮ್ ಅಂದ್ರು ಅಂದಿರ್ಬೇಕು.
ಅದಕ್ಕೆ ಮತ್ತು ನಮ್ಮ ಅತ್ತೆಯರ ಆಸೆನ ನೆರವೇರಿಸ್ಬೇಕಾದದ್ದು ನಿಮ್ಮ ಕರ್ತವ್ಯ ಅಲ್ಲನ್ರಿ? ಹೌದಿಲ್ರಿ? ನಮ್ಮ ಅತ್ತೆ ಬೇರೆ ಅಲ್ಲ, ನೀವು ಬೇರೆ ಅಲ್ಲ. ಆ, ಆ ಕೊಳ್ಳಗಿನ ಸರ ನನಗೆ ಕೊಟ್ಟು ಬಿಡ್ರಿ, ನಾ ಹಾಕೊಂಡ್ಬಿಡ್ತೀನಿ.
ಅವ್ವ ಪಕ್ಕಾದಳಿಕಿ. ಹಾಂ, ಈ ಸರ ಎಂತೂ ಸಹಿತನ? ಹಾಂ, ನಾಲ್ಕೂರಿ ತೊಲಿದೈತಿದು. ಹ್ಞೂ, ಕೊಡ್ತೀನಿ ಬಾ ನಿನಗೆ. ಒಂದು ತೊಲಿ ಹೆಚ್ಚಿಗೆ ಕೊಟ್ಟಂಗಾಗತ್ತ. ಬ್ಯಾಡವಾ ಬ್ಯಾಡ, ಕೆಂಡದಂತ ಬಂಗಾರ, ಹಳೆಯ ಕಾಲದ ಬಂಗಾರ ನಾ ಯಾಕೆ ಕೊಡಕ್ಕೋಲಿ? ಇವ್ರ ಬಳಿನೂ ಬ್ಯಾಡ, ಏನು ಬೇಡ. ಏ ಯಾವ ತಂಗಿ, ಇವು ನನ್ನ ಕೈಗೆ ಬಳಿ ಬರಂಗಿಲ್ಲ. ಇವು ನೀನ ಹಾಕೊಂಡ್ಬಿಡು. ಹಾಂ ನೀಲಕ್ಕ, ಇವು ಡಿಸೈನು ಪಿಜೈನು ಹ್ಞೂ ಅಷ್ಟೊಂದು ಅವು ಹೊಸ ನಮೂನೆ ಅದಾವ, ನಮ್ಮ ಕೈ ಚಂದ ಅನ್ಸಂಗಿಲ್ಲ ತಂಗಿ, ತಗೋ.
ಏ ಇರ್ಲಿ ಇಲ್ರಿ, ನಿಮ್ಮ ಕೈಗೆ ಚಂದ ಆಕಾವ್, ನೀವು ಹಾಕೊಳ್ರಿ. ಆ ಸರ ಒಂದು ನನ್ನ ಕೊಳ್ಳ ಹಾಕ್ಬಿಡ್ರಿ. ಆ ಸರ ನನ್ನ ಕೊಳ್ಳ ಚಂದ ಕಾಣುತ್ತಾ, ಈ ಬಳಿ ನಿಮ್ಮ ಕೈಯ ಚಂದ ಕಾಣ್ತಾವ.
ಏ, ಬೇಡ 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 ಬೇಡ, ಆ, ಇವು ಬಳಿ ನನ್ನ ಬರೋಬ್ಬರಿ ಆಗಂಗಿಲ್ಲ. ಹಾಂ ತಗೋ ಇವು ಬಳಿನ.
ಹ್ಞೂ ಕೊಡ್ರಿ ಅತ್ತಿ. ಅತ್ತಿರಿ, ನೀವು ಸೇರಂದ್ರ ನಾ ಸವಾ ಸೇರ. ಈ ಬಳಿ ಹೊರಬೇಕಂತ ಮಾಡಿದ್ರೇನ? ಹ್ಞೂ, ಈ ಮನೆಯಾಗಿಂದ ಬಿಡಿಗಾಸು ನಿಮ್ಗೆ ಸಿಗಂಗಿಲ್ಲ. ಊಟ ಮಕ್ಕೊಳಕ್ ಜಾಗ ಅಷ್ಟ ಸಿಗೋದು. ಭಾಳ ನನ್ನ ಗಂಡನ ಮುಂದೆ ನಾಟಕ ಆಡಕ್ಕೆ ಹೋಗ್ಬೇಡ್ರಿ. ನನ್ನ ಗಂಡ ಭಾರಿ ಒಳ್ಳೆಯವದನ, ಅವ್ನ ಒಳ್ಳೆತನನ ದುರುಪಯೋಗ ಪಡಿಸ್ಕೊಳಕ್ ಹೋಗ್ಬೇಡ್ರಿ. ಯಾರು ದುರುಪಯೋಗ ಪಡಿಸ್ಕೊಳಕತ್ತರಂದ್ರ ನಾ ಸುಮ್ಮನೆ ಬಿಡಂಗಿಲ್ಲ.